ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದುವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ರಾಯರು ಗಾಯತ್ರಿ ಮಂತ್ರದ ಬಗ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ರಾಯರು ಭಕ್ತರು ಯಾರೆಲ್ಲ ಇದ್ದೀರೋ ಅವ್ರಿಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ರಾಯರು ಒಂದು ಗಾಯತ್ರಿ ಮಂತ್ರನ ಯಾವ ರೀತಿ ಪಠನೆ ಮಾಡಬೇಕು ಮತ್ತು ಯಾವೊಂದು ಸಮಯದಲ್ಲಿ ಪಠನೆ ಮಾಡಬೇಕು ಮತ್ತು ಹೇಗೆ ಪಠನೆ ಮಾಡಬೇಕು ಅನ್ನೋದು, ಮತ್ತು ಸತತವಾಗಿ ರಾಯರು ಗಾಯತ್ರಿ ಮಂತ್ರನ ಪಠನೆ ಮಾಡ್ತಾ ಬರ್ತಿದ್ವಿ ಅಂತಂದರೆ ರಾಯರು ಕನಸಿನಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತಾರೆ ಅನ್ನೋದು, ರಾಯರು ಅನುಗ್ರಹ ಯಾವ ರೀತಿ ಆಗುತ್ತೆ ಅನ್ನೋದು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋದು ಮನುಷ್ಯನ ಹುಟ್ಟು ಗುಣ ಅಂತ ಅಂದ್ಕೊತೀನಿ. ಯಾವಾಗಲಾದ್ರೂ ಕಷ್ಟ ಬಂದಾಗಲೇ ನಾವು ದೇವರನ್ನ ಜಾಸ್ತಿ ನೆನೆಸ್ಕೊಳ್ಳೋದು, ದೇವರನ್ನ ಜಾಸ್ತಿ ಪೂಜೆ ಮಾಡೋದು, ದೇವರ ಒಂದು ಸ್ತೋತ್ರಗಳನ್ನೇ ಆಗಿರ್ಬೋದು, ದೇವರ ಒಂದು ನಾಮಗಳನ್ನೇ ಆಗಿರ್ಬೋದು ಜಾಸ್ತಿ ಹೇಳೋವಂಥ ಪ್ರಯತ್ನ ಮಾಡೋದೇ. ಯಾವಾಗ ನಮಗೆ ಕಷ್ಟಗಳು ಜಾಸ್ತಿ ಎದುರಾಗ್ತಾ ಬರುತ್ತೆ ಆವಾಗೆ ಆ ಒಂದು ಸಂದರ್ಭದಲ್ಲೇ ನಾವು ಹೇಳೋದಕ್ಕೆ ಪ್ರಯತ್ನ ಪಡೋದು. ಸೊ ಹಾಗಾಗಿ ಈ ಒಂದು ಗಾಯತ್ರಿ ಮಂತ್ರದ್ದು ಇದರಲ್ಲಿ ಮನುಷ್ಯ ಅಂತಂದಮೇಲೆ ಹುಟ್ಟಿದಾಗಿಂದ ಹಿಡಿದು ಸಾಯೋವರೆಗೂ ಒಂದಲ್ಲ ಒಂದು ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ, ಒಂದಲ್ಲ ಒಂದು ಕಷ್ಟಗಳು ಎದುರಾಗ್ತಾನೆ ಇರುತ್ತೆ. ಆ ಒಂದು ಕಷ್ಟಗಳು ಎದುರಾದಾಗ ನಾವು ರಾಯರನ್ನ ನೆನೆಸ್ಕೊಂಡು ರಾಯರು ಗಾಯತ್ರಿ ಮಂತ್ರ ಆಗಿರ್ಬೋದು ಅಥವಾ ಪೂರ್ಣಬೋಧ ಸ್ತೋತ್ರ ಆಗಿರ್ಬೋದು ಅಥವಾ ಏನೂ ಬರಲಿಲ್ಲ ಅಂತಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅನ್ನೋದನ್ನು 108 ಬಾರಿ ಜಪಿಸ್ತಾ ಬಂದ್ವಿ ಅಂತಂದರೆ ನಮ್ಮ ಒಂದು ಕಷ್ಟಗಳು ಏನಿರ್ತವೆ ಅವು ಕಡಿಮೆ ಆಗ್ತಾ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಆ ಒಂದು ನಂಬಿಕೆ ಪವಾಡ ಆಗಿ ಕೂಡ ಪರಿವರ್ತನೆ ಕೂಡ ಆಗಿದೆ. ಆ ಒಂದು ಪವಾಡಗಳು ರಾಯರು ಭಕ್ತರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಅನುಭವಕ್ಕೆ ಬಂದಿದೆ ಈಗಾಗಲೇ, ಅದರಲ್ಲಿ ನಾನು ಕೂಡ ಆಗಿರ್ತೀನಿ. ಹಾಗೆಯೇ ಈ ಒಂದು ರಾಯರು ಗಾಯತ್ರಿ ಮಂತ್ರನ ನೀವು ಹೇಳಬೇಕಾದ್ರೆ ಯಾವ ಸಮಯದಲ್ಲಿ ಹೇಳಬೇಕು ಮತ್ತು ಯಾವ ಒಂದು ನಿಯಮಗಳನ್ನ ಪಾಲಿಸಬೇಕು ಅಂತಂದರೆ, ಯಾವುದೇ ಒಂದು ಗಾಯತ್ರಿ ಮಂತ್ರನೇ ಆಗಿರ್ಬೋದು, ನೀವೇನಾದರೂ ಪ್ರತಿದಿನ ಪಠಿಸ್ತೀನಿ ಅಂತ ಅಂದರೆ ಪ್ರತಿದಿನ ಬೆಳಗ್ಗೆ ಸ್ನಾನ ಆದ ನಂತರ ನೀವು ರಾಯರು ಗಾಯತ್ರಿ ಮಂತ್ರನ ಪಠಿಸೋದು ಒಳ್ಳೆಯದು. ರಾಯರದೇ ಅಂತಲ್ಲ, ಯಾವುದೇ ಒಂದು ದೇವರದು, ಪ್ರತಿಯೊಂದು ದೇವರಿಗೂ ಅದರದ್ದೇ ಆದಂಥ ಒಂದು ಗಾಯತ್ರಿ ಮಂತ್ರಗಳಿರ್ತದೆ. ನಿಮ್ಮ ಇಷ್ಟ ದೇವರುಗಳು ಯಾವುದೇ ಇದ್ರೂ ಕೂಡ ಆ ಒಂದು ಇಷ್ಟ ದೇವರುಗಳ ಗಾಯತ್ರಿ ಮಂತ್ರಗಳು ನಿಮಗೆ ಗೂಗಲಲ್ಲಿ ಸಿಗ್ತವೆ, ಅದನ್ನು ಹುಡುಕೊಳ್ಳಿ ಬೇಕಿದ್ರೆ. ರಾಯರ ಗಾಯತ್ರಿ ಮಂತ್ರನೇ ಆಗಿರ್ಬೋದು ಅಥವಾ ಬೇರೆ ಗಾಯತ್ರಿ ಮಂತ್ರನೇ ಆಗಿರ್ಬೋದು, ಸೂಕ್ತವಾದ ಸಮಯ ಅಂತಂದರೆ ಪಠಿಸೋದಕ್ಕೆ ಪ್ರತಿದಿನ ಬೆಳಗ್ಗೆ ನೀವು ಸ್ನಾನ ಆಗಿ ಏನು ಹೊರಗೆ ಬರ್ತೀರಾ ಆ ಒಂದು ಸಂದರ್ಭದಲ್ಲಿ ನೀವು ಪಠಿಸೋಕ್ಕೆ ಒಂದು ಸೂಕ್ತವಾದ ಸಮಯ ಅಂತ ಹೇಳ್ತೀನಿ. ಮತ್ತು ಇದನ್ನು ಎಷ್ಟು ಬಾರಿ ಪಠಿಸಬೇಕು ಅಂತಂದರೆ 1, 3, 5, 9, 11, 21, ಸಾಧ್ಯ ಆಯಿತು ಅಂತಂದರೆ 1008 ಬಾರಿ ಕೂಡ ನೀವು ಪಠಿಸ್ಬೋದು. ಈ ಒಂದು ರಾಯರ ಗಾಯತ್ರಿ ಮಂತ್ರನ ಯಾರಾದರೂ ರಾಯರು ಭಕ್ತರು 1008 ಬಾರಿ 48 ದಿನಗಳ ಕಾಲ ಪಠಿಸ್ತಾ ಬರ್ತಿದ್ರಿ ಅಂತಂದರೆ ರಾಯರು ಅವ್ರಿಗೆ ಕನಸಿನಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಮೂಲಕ ಆಗಿರ್ಬೋದು ಪ್ರತ್ಯಕ್ಷವಾಗಿ ಕಾಣ್ತಾರಂತೆ. ಪ್ರತ್ಯಕ್ಷವಾಗಿ ಕಂಡು ರಾಯರು ಅನುಗ್ರಹ ಮಾಡ್ತಾರಂತೆ. ಇದು ಖಂಡಿತವಾಗ್ಲೂ ಹೌದಂತೆ. ಯಾಕಂತಂದರೆ ನಾನು ಕೆಲವೊಬ್ಬರು ಬಾಯಿನಲ್ಲಿ ಕೇಳಿದ್ದೀನಿ, ಈ ಒಂದು ಮಿರಾಕಲ್ ಅನ್ನೋದನ್ನು ಕೆಲವೊಬ್ರು ಮೂಲಕ ನಾನು ಕೇಳಿದ್ದೀನಿ. ರಾಯರು ಗಾಯತ್ರಿ ಮಂತ್ರ ಏನಿದೆ 48 ದಿನಗಳ ಕಾಲ ಪ್ರತಿದಿನ 1008 ಬಾರಿ ಪಠಿಸ್ತಾ ಬಂದ್ರಿ ಅಂತಂದರೆ ಈ ಒಂದು ಜಪದ ಇದರಲ್ಲಿ ಅಥವಾ ಏನಾದರೂ ವ್ರತ ಮಾಡ್ತೀನಿ ಅಂತ ಒಂದು ಕೈಗೊಂಡ್ರಿ ಅಂತಂದರೆ ಆ ಒಂದು ವ್ರತದ ಸಮಯದಲ್ಲಿ ಆ ರಾಯರ ಗಾಯತ್ರಿ ಮಂತ್ರನ 1008 ಬಾರಿ ಪ್ರತಿದಿನ 48 ದಿನ ಪಠಿಸಿದ್ರಿ ಅಂತಂದರೆ ರಾಯರು ಪ್ರತ್ಯಕ್ಷವಾಗಿ ನಿಮ್ಮ ಕನಸಿನಲ್ಲಿ ಬಂದು ಅನುಗ್ರಹ ಮಾಡ್ತಾರೆ. ಇದಂತೂ ಖಂಡಿತವಾಗ್ಲೂ ನಿಜ. ಅನುಭವಸ್ಥರ ಬಾಯಲ್ಲಿ ಕೇಳಿ ಈ ಒಂದು ವಿಡಿಯೋನಲ್ಲಿ ಈ ಒಂದು ಮಾತನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನಂತೂ ಯಾವತ್ತೂ ಪ್ರಯತ್ನ ಮಾಡಲಿಕ್ಕೆ ಹೋಗಿಲ್ಲ. ಯಾರಾದರೂ ರಾಯರು ಭಕ್ತರು ಪ್ರಯತ್ನ ಮಾಡಬೇಕು ಅನ್ನೋದೇನಾದರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಯಾವುದೇ ರೀತಿ ಪರೀಕ್ಷೆ ಮಾಡಲಿಕ್ಕೆ ಹೋಗೋಕ್ಕೆ ಹೋಗಬೇಡಿ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಪಡ್ಸೋಕ್ಕೆ ಪ್ರಯತ್ನ ಪಡಿ. ರಾಯರು ಯಾವ ಒಂದು ಮೂಲಕ ಆದ್ರೂ ನಿಮ್ಮ ಕನಸಿಗೆ ಕನಸಿನಲ್ಲಿ ಕಂಡೇ ಕಾಣ್ತಾರೆ. ಮತ್ತು ಯಾವ ಒಂದು ಮೂಲಕನಾಗಿರ್ಬೋದು ರಾಯರು ನಿಮಗೆ ಒಂದು ಅನುಗ್ರಹ ಅನ್ನೋದು ಮಾಡೇ ಮಾಡ್ತಾರೆ. ಇದೊಂದೇ ಅಲ್ಲ, ರಾಯರು ನೀವು ಯಾವುದೇ ಒಂದು ವ್ರತ ಕೈಗೊಂಡ್ರು ಅಷ್ಟೇನೆ ಅದನ್ನು ನೀವು ಒಂದು ನೀತಿ ನಿಯಮ ಅನ್ನೋ ಒಂದು ಅಚ್ಚುಕಟ್ಟಾಗಿ ಏನು ಭಂಗ ಬರದೇ ಇರೋ ಥರ ಮಾಡಿದ್ರಿ ರಾಯರಿಗೆ ಆ ಒಂದು ವ್ರತ ನೀವೇನು ಮಾಡ್ತಿದ್ದೀರ, ಸೇವೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಅವ್ರಿಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಖಂಡಿತವಾಗ್ಲೂ ಅವರು ಕನಸಲ್ಲಿ ಬಂದೇ ಬರ್ತಾರೆ. ಇದು ಪ್ರತ್ಯಕ್ಷ ಸಾಕ್ಷಿ ಅಂತಂದರೆ ನಾನೇ ಹೇಳ್ತೀನಿ, ನನಗೂ ಕೂಡ ಕನಸಿನಲ್ಲಿ ಕಂಡಿದ್ದಾರೆ ರಾಯರು. ಕನಸಿನಲ್ಲಿ ಕಂಡ ಮೂಲಕನೇ ಈ ಒಂದು ಫೋಟೋ ನನಗೆ ಆರಾಧನೆ ಟೈಮ್ನಲ್ಲಿ ನನಗೆ ಬಂದಿದ್ದು. ಇದನ್ನು ನಾನು ಮುಂದಿನ ವೀಡಿಯೋನಲ್ಲಿ ಸಾಧ್ಯ ಆಯಿತು ಅಂತಂದರೆ ಯಾವಾಗಲಾದರೂ ಶೇರ್ ಮಾಡ್ಕೊಳ್ಳುವಂತಹ ಪ್ರಯತ್ನ ಪಡ್ತೀನಿ. ಹಾಗೆಯೇ ರಾಯರು ಗಾಯತ್ರಿ ಮಂತ್ರನ ಯಾವ ದಿನ ನೀವು ಅಂದರೆ ಪಠಿಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಯಾವ ದಿನ ನೀವು ಸ್ಟಾರ್ಟ್ ಮಾಡೋಕ್ಕೆ ಒಳ್ಳೆಯ ದಿನ ಅಂತಂದರೆ ಸಾಮಾನ್ಯವಾಗಿ ಗುರುವಾರ, ರಾಯರು ವಾರ ಅಂತ ಬಂತು ಅಂತಂದರೆ ಗುರುವಾರ, ಆ ಒಂದು ಗುರುವಾರದ ದಿನ ನೀವು ಸ್ಟಾರ್ಟ್ ಮಾಡ್ಬೋದು. ಅದು ಆಗಿಲ್ಲ ಅಂತಂದರೆ ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರ ಯಾವತ್ತು ಬರುತ್ತೆ ಆ ಒಂದು ದಿನದಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ರಾಯರ ಗಾಯತ್ರಿ ಮಂತ್ರನ ಪಠಿಸೋದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದಿದೆ. ರಾಯರಿಗೆ ನಿಮಗೆಲ್ಲ ತಿಳಿದಿರೋ ಹಾಗೆಯೇ ಗುರುಪುಷ್ಯ ನಕ್ಷತ್ರ ಅಂದರೆ ತುಂಬಾ ಇಷ್ಟ ಇದೆ. ಇವತ್ತು ಸೆಪ್ಟೆಂಬರ್ 18 ಗುರುಪುಷ್ಯ ನಕ್ಷತ್ರ ಇದೆ. ಸಾಧ್ಯ ಆದವರು ಇವತ್ತಿಂದ ಪ್ರಯತ್ನಿಸ್ಬೋದು. ನಾರ್ಮಲಿ ನನಗೆ ಗೊತ್ತಿಲ್ಲ, ಈ ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಅನಿಸುತ್ತೆ, ಫ್ರೈಡೆ ಎಡಿಟ್ ಎಲ್ಲ ಮಾಡಿ. ಬಟ್ ಗುರುವಾರ ದಿನ ಆಗಿರ್ಬೋದು ಅಥವಾ ಮುಂಬರುವಂತಹ ಯಾವುದಾದ್ರೂ ಗುರುಪುಷ್ಯ ನಕ್ಷತ್ರ ದಿನದಂದಾಗಿರ್ಬೋದು, ನೀವು ರಾಯರು ಗಾಯತ್ರಿ ಮಂತ್ರನ ಪಠಿಸ್ತಾ ಬರ್ತೀನಿ ಅಂತಂದರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಇಷ್ಟು ದಿನದಿಂದ ಇಷ್ಟು ದಿನದವರೆಗೂ ನಾನು ರಾಯರ ಗಾಯತ್ರಿ ಮಂತ್ರನ ಇಷ್ಟು ದಿನ ಪಠಿಸ್ತಾ ಬರ್ತೀನಿ ಅಂತ ಅಂದ್ಬಿಟ್ಟು ಆ ಒಂದು ಸಂಕಲ್ಪದ ನೀವೇನು ಕೈಗೊಂಡಿರ್ತೀರ ಅದರಂತೆಯೇ ನೀವು ರಾಯರು ಗಾಯತ್ರಿ ಮಂತ್ರನ 1800 ಬಾರಿ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ದಿನ 21 ಬಾರಿ ಪಠಿಸೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ರಾಯರು ಗಾಯತ್ರಿ ಮಂತ್ರ ನೀವು ಬೆಳಗ್ಗೆ 21, ಸಂಜೆ 21 ಬಾರಿ ಪಠಿಸ್ತೀನಿ ಅಂತಂದರೆ ಬೆಳಗ್ಗೆ ನೀವೇನು ಸ್ನಾನಾದಿಗಳನ್ನ ಮುಗಿಸಿ 21 ಬಾರಿ ಪಠಿಸಿರ್ತೀರ, ಅದೇ ರೀತಿ ನೀವು ಸಂಜೆ ನೀವು ಹೊರಗೆ ಹೋಗಿ ಬಂದಿರ್ತೀರ, ಇಲ್ಲ ಆಫೀಸ್ಗಳಿಗೆ ಹೋಗಿ ಬಂದಿರ್ತೀರ, ಬಂದು ಮತ್ತೆ ಸ್ನಾನ ಮಾಡೋಕ್ಕಾದರೆ ಮಾಡಿ, ಮತ್ತೆ ಸ್ನಾನ ಮಾಡಲಿಕ್ಕಾದರೆ ಸ್ನಾನ ಮಾಡಿ. ಸಾಧ್ಯ ಆಗಿಲ್ಲ ಅಂತಂದರೂ ಪರವಾಗಿಲ್ಲ, ಕೈಕಾಲು ಮುಖಗಳನ್ನ ತೊಳ್ಕೊಂಡು ಏನು ನೀವು ಆಫೀಸಿಂದ ಬಂದಿರ್ತೀರೋ ಆವಾಗ ಮತ್ತೊಮ್ಮೆ ಗಾಯತ್ರಿ ಮಂತ್ರನ ಹೇಳಲಿಕ್ಕೆ ಪ್ರಯತ್ನ ಪಡಿ. ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನೀವು 1008 ಬಾರಿ ನೀವು ರಾಯರು ಗಾಯತ್ರಿ ಮಂತ್ರನ ಪಠನೆ ಮಾಡ್ತೀನಿ, ಒಂದು ಸಂಕಲ್ಪನ ತೊಗೊತೀನಿ ಅಂತಂದರೆ ನಿಮಗೆ ಅಟ್ ಎ ಟೈಮ್ ಇವಾಗ ಬೆಳಗ್ಗೆನೇ ಕೂತ್ಕೊಂಡು ನೀವು ಆಫೀಸ್ಗೆ ಹೋಗೋರಾಗಿರ್ತೀರಾ ಅಥವಾ ಮನೇಲಿ ಏನಾದರೂ ಕೆಲಸ ಇರುತ್ತೆ, ಟೈಮ್ ಪಿಕಪ್ ಮಾಡೋದಕ್ಕೆ ಆಗಲ್ಲ ಅನ್ನೋ ಒಂದು ಸಂದರ್ಭ ಕೂಡ ಇರುತ್ತೆ. ಅಕಸ್ಮಾತ್ ಆಗಿಲ್ಲ ಅಂತಂದರೆ ಅಟ್ ಎ ಟೈಮ್ 1008 ಬಾರಿ ನಿಮಗೆ ಪಠನೆ ಮಾಡೋದಕ್ಕೆ ಡಿವೈಡ್ ಮಾಡ್ಕೊಳ್ಳಿ. ಬೆಳಗ್ಗೆ ಅಂದರೆ 1008 ಬಾರಿ ಅಂತಂದರೆ ಬೆಳಗ್ಗೆ 504 ಸಾರಿ ಹೇಳಿ, ಸಂಜೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಸಂಜೆನೂ ಕೂಡ ಒಂದು ಪೂಜೆ ಮಾಡಿ ಮತ್ತು 504 ಬಾರಿ ಹೇಳೋದಕ್ಕೆ ಪ್ರಯತ್ನ ಪಡಿ. ದಿನದಲ್ಲಿ 1008 ಬಾರಿ ಆಗುತ್ತೆ. ಅದನ್ನು ನೀವು ಬೆಳಗ್ಗೆ ಮತ್ತು ಸಂಜೆಗೆ ಡಿವೈಡ್ ಮಾಡ್ಕೊಂಡ್ರಿ ಅಂತಂದರೆ ಈ ಮೂಲಕ ಕೂಡ ನೀವು ರಾಯರಿಗೆ ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದ್ರ ಮೂಲಕ ನೀವು ರಾಯರಿಗೆ ಹತ್ರ ಆಗ್ಬೋದು, ರಾಯರು ಅನುಗ್ರಹಗಳನ್ನ ಪಡ್ಕೊಬೋದು. ಹಾಗೆಯೇ ನೀವು ಏನಕ್ಕೆ ನಾನು ಬೆಳಗ್ಗೆ ಸಂಜೆ 2 ಟೈಮೂ ಸ್ನಾನ ಮಾಡಿಕೊಂಡು ನೀವು ಈ ಒಂದು ಗಾಯತ್ರಿ ಮಂತ್ರನ ಹೇಳಬೇಕು ಅಂತ ಹೇಳ್ತಿದ್ದೀನಿ ಅಂತಂದರೆ, ಯಾವುದೇ ಒಂದು ಮಂತ್ರನೇ ಆಗಿರ್ಬೋದು, ಯಾವುದೇ ಒಂದು ಪೂಜೆ ಪುನಸ್ಕಾರನೇ ಆಗಿರ್ಬೋದು, ಮೊದಲ ಆದ್ಯತೆ ಶುಚಿತ್ವಕ್ಕೆ ಕೊಡಬೇಕಾಗಿರುತ್ತೆ. ಸೊ ಹಾಗಾಗಿ ಆ ಒಂದು ಮೊದಲ ಆದ್ಯತೆ ಯಾವುದೇ ಒಂದು ಇದರಲ್ಲೂ ಆಗಿರ್ಬೋದು ಶುಚಿತ್ವಕ್ಕೆ ಕೊಟ್ಟು ನಾವು ಒಂದು ಶುದ್ಧರಾಗಿ ಆ ಒಂದು ಮಂತ್ರಗಳನ್ನ ನಾವು ಪಠಿಸಿದಾಗ ಅದೊಂದು ಬೆನಿಫಿಟ್ಸ್ ನಮಗೆ ಬೇಗ ಸಿಗುತ್ತೆ. ಈ ರಾಯರು ಗಾಯತ್ರಿ ಮಂತ್ರನ 1008 ಬಾರಿ ಪಠಿಸಿದ್ರೆ ರಾಯರು ಅನುಗ್ರಹ ಆಗುತ್ತೆ, ಮತ್ತು ರಾಯರು ಕನಸಿನಲ್ಲಿ ಕಾಣ್ತಾರೆ, ಮತ್ತು ರಾಯರು ಯಾವುದಾದ್ರೂ ಮೂಲಕ ಅನುಗ್ರಹ ಮಾಡ್ತಾರೆ ಅನ್ನೋದನ್ನು ನಾನು ಹೇಳಿದ್ದೆ. ಅದೇ ರೀತಿ ಯಾರೂ ಕೂಡ ಯಾವ ಭಕ್ತರ ಆಗಿರ್ಬೋದು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ರಾಯರನ್ನ ನೋಡೋಣ ರಾಯರು ಖಂಡಿತ ಕಾಣಿಸ್ಬಿಡ್ತಾರಾ ಅನ್ನೋ ಒಂದು ಇದರಲ್ಲಿ ರಾಯರು ಗಾಯತ್ರಿ ಮಂತ್ರನ ಪಠನೆ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಭಕ್ತಿ ಅನ್ನೋ ಮನೋಭಾವದಿಂದ ನೀವು ಈ ಒಂದು ಗಾಯತ್ರಿ ಮಂತ್ರನ ಪಠನೆ ಮಾಡಿ. ಖಂಡಿತವಾಗ್ಲೂ ರಾಯರು ನಿಮ್ಗೆ ಅನುಗ್ರಹ ಮಾಡ್ತಾರೆ. ರಾಯರು ಖಂಡಿತವಾಗ್ಲೂ ಕನಸಲ್ಲಿ ಕಂಡೇ ಕಾಣ್ತಾರೆ, ಯಾವ ಮೂಲಕನಾದರೂ ಆಗಿರ್ಬೋದು ಕನಸಲ್ಲಿ ಕಂಡೇ ಕಾಣ್ತಾರೆ. ಆ ಒಂದು ಕನಸಿನಲ್ಲಿ ಕಾಣುವಂತಹ ರಾಯರು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವರು ಒಂದು ಅನುಗ್ರಹ ಮಾಡಿ ನಮ್ಮ ಕಣ್ಮುಂದೆ ಬರ್ತಾರೆ ನೋಡಿ, ಒಂದು ಪ್ರತ್ಯಕ್ಷ ದರ್ಶನ ಕೊಡಲಿಕ್ಕೆ ಅದ್ರೋಗ್ಬಿಡ್ತೀರಾ ಹೇಳ್ತೀನಿ ಕೇಳಿ. ನಾನು ಅಷ್ಟು ಧೈರ್ಯದಿಂದ ಇರೋಳು. ನಾನೀಗೆ ಒಂದು ಇದರಲ್ಲಿ ನಾನು ಹೇಳಿದೆ ಅಲ್ವಾ, ಕನಸಿನಲ್ಲಿ ಇದು ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು, ಆ ಒಂದು ಇದರಲ್ಲಿ ರಾಯರನ್ನ ಕಂಡಂಥ ಕ್ಷಣದಲ್ಲಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ತಡ್ಕೊಳಕ್ಕಾಗಲ್ಲ, ಫುಲ್ಲು ಮೈಯೆಲ್ಲ ವೈಬ್ರೇಷನ್ ಬಂದ್ಬಿಡುತ್ತೆ, ನಡ್ಗೋಗ್ಬಿಡ್ತೀವಿ. ನಮಗೆ ಗೊತ್ತಿಲ್ಲದಂಗೆ ನಾವೇ ಕಂಟ್ರೋಲೇ ಮಾಡೋಕ್ಕಾಗದೇ ಇರೋಷ್ಟು ಅಳ್ತಾ ಇರ್ತೀವಿ. ಆ ಒಂದು ತಡ್ಕೊಳ್ಳೋ ಅಷ್ಟು ಶಕ್ತಿ ನಿಜವಾಗ್ಲೂ ರಾಯರು ನೋಡಿದಾಗ ಆ ಮನುಷ್ಯನಿಗೆ ಇರೋದಿಲ್ಲ. ಆ ಥರ ಒಂದು ಕಂಡಾಗ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ರಾಯರು ಅನುಗ್ರಹ ಆಯಿತು ಅಂತ ಅಂದ್ಬಿಟ್ಟು ತಿಳ್ಕೊಂಬಿಡಿ. ಆದರೆ ಯಾವುದೇ ರೀತಿ ಪರೀಕ್ಷೆ ಅಂತೂ ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಕೇಳ್ಕೊತೀನಿ.
ಮೊದಲನೇದಾಗಿ ರಾಯರು ಗಾಯತ್ರಿ ಮಂತ್ರನ ಪಠಿಸ್ಬೇಕಾದ್ರೆ ಕೆಲವೊಂದು ಕನ್ಫ್ಯೂಷನ್ಗಳು ನನಗೂ ಸ್ಟಾರ್ಟಿಂಗಲ್ಲಿತ್ತು. ರಾಯರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿತ್ತು. ಅದರಲ್ಲಿ 3 ಗಾಯತ್ರಿ ಮಂತ್ರಗಳಿದ್ದಾವೆ. ಅದರಲ್ಲಿ ನಮ್ಗೆ ಇಷ್ಟ ಬಂದಿದ್ದನ್ನು ನಾವು ಒಂದು ಮಾತ್ರ ಪಠಿಸ್ಬೋದಾ ಅಥವಾ ಈಸಿ ಇರೋವಂಥದ್ದು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಂಡು ಪಠಿಸ್ಬೋದಾ ಅನ್ನೋದೊಂದು ಗೊಂದಲ ನನಗೂ ಅವಾಗಿತ್ತು. ಅದು ಗೊತ್ತಿರಲಿಲ್ಲ ನನಗೆ ಅದನ್ನು ಮೂರನ್ನು ಪಠಿಸ್ಬೇಕು ಅಂತ ಅಂದ್ಬಿಟ್ಟು. ಆ ಒಂದು ಗೊಂದಲ ಇದ್ದಾಗ ನಾನು ಕೂಡ ಕೆಲವೊಬ್ಬರ ಹತ್ರ ತಿಳಿದಿರೋರ ಹತ್ರ ಕೇಳಿ ತಿಳ್ಕೊಂಡೆ. ಆ ರಾಯರು ಗಾಯತ್ರಿ ಮಂತ್ರ ಮೂರೇನಿದೆ ಆ ಮೂರನ್ನು ಕೂಡ ಪಠಿಸ್ಬೇಕು. ನೆಕ್ಸ್ಟ್ ನಾನು ಹೇಳ್ತೀನಿ ಅದನ್ನು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಗೂಗಲಲ್ಲಿ ಹಾಕಿದ್ರೇ ಬಂದುಬಿಡುತ್ತೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಗಾಯತ್ರಿ ಮಂತ್ರ ಅಂತ ಅಂದ್ಬಿಟ್ಟು. ಅದೇ ರೀತಿ ನಾನು ನೋಡಿದಂತೆ ಪ್ರತಿಯೊಂದು ದೇವ್ರುಗಳಿಗೂ ಬೇರೆ ದೇವ್ರುಗಳಿಗೆ ಒಂದೊಂದೇ ಗಾಯತ್ರಿ ಮಂತ್ರ ಇರುತ್ತೆ. ಬಟ್ ರಾಯರಿಗೆ ಇದು 3 ಗಾಯತ್ರಿ ಮಂತ್ರ ಇದೆ. ಸೊ ಹಾಗಾಗಿ ನಾವೇನಾರ ಪಠನೆ ಮಾಡ್ತೀವಿ ಅಂತಂದರೆ ಈ 3 ರಾಯರು ಗಾಯತ್ರಿ ಮಂತ್ರಗಳನ್ನ ಪಠನೆ ಮಾಡಬೇಕಾಗುತ್ತೆ. ಒಂದನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಇನ್ನೆರಡನ್ನು ಬಿಟ್ಬಿಡುವಂತಹ ಇದನ್ನು ಮಾಡಬಾರ್ದು. ಯಾವಾಗಾದರೂ ನೀವು ಪಠನೆ ಮಾಡ್ತೀವಿ ಅಂತಂದರೆ ಮೂರನ್ನು ಕೂಡ ಪಠನೆ ಮಾಡಬೇಕಾಗುತ್ತೆ. ರಾಯರು ಗಾಯತ್ರಿ ಮಂತ್ರ ಅನ್ನೋದು ಹೀಗಿರುತ್ತೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ 3 ಗಾಯತ್ರಿ ಮಂತ್ರನೂ ಕೂಡ ಸಾಧ್ಯ ಆದಷ್ಟು ನಿಮಗೆ ಅಂದರೆ ಬೆಸ ಸಂಖ್ಯೆಯಲ್ಲಿ ಇದನ್ನು ಓದಲಿಕ್ಕೆ ಪ್ರಯತ್ನ ಅಂದರೆ ಪಠನೆ ಮಾಡಬೇಕಾಗತ್ತೆ. 1, 3, 5, 9, 11, 21 ಈ ರೀತಿ ಆ ಬೆಸ ಸಂಖ್ಯೆಯಲ್ಲಿ ಓದುವ ಅಂದರೆ ಪಠನೆ ಮಾಡುವಂತಹದ್ದು ಇರುತ್ತೆ ಇದು. ಸೊ ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರತಿದಿನ ಒಂದು ಸಲ ಆದರೆ ಒಂದು ಸಲ, 3 ಸಲ ಆದರೆ 3 ಸಲ, 5 ಸಲ ಆದರೆ 5 ಸಲ, ನಿಮ್ಮ ಸಮಯ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ನೀವು ಪಠನೆ ಮಾಡಿ ಅಂತ ಹೇಳ್ತೀನಿ. ಈ ಒಂದು ಇದು ನಿಮಗೆ ಗೂಗಲಲ್ಲಿ ಸಿಗುತ್ತೆ ಮತ್ತು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ ನಾನು, ನೀವು ಚೆಕ್ ಮಾಡ್ಕೊಳ್ಳಿ. ಯಾರೆಲ್ಲ ರಾಯರು ಭಕ್ತರು ಇದ್ದೀರಾ ಈ ಒಂದು ಗಾಯತ್ರಿ ಮಂತ್ರನ ಹೇಳಿ ಪಠನೆ ಮಾಡಿ ನಿಮ್ಮ ರಾಯರು ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ರಾಯರು ಅನುಗ್ರಹ ನಿಜವಾಗ್ಲೂ ಯಾವಾಗ ಯಾವ ರೀತಿ ಯಾರ ಮೇಲೆ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ಊಹೆನೇ ಮಾಡಲಿಕ್ಕಾಗೋದಿಲ್ಲ. ಆ ಒಂದು ಅನುಗ್ರಹಗಳನ್ನ ರಾಯರು ಭಕ್ತರು ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.